ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ರೆಡ್ ಲೈಟ್ ರಹಸ್ಯ ಪಾರ್ಟ್ ಒನ್. ಕೆಲವು ಹುಡುಗಿಯರು ಕೆಲವರ ಕಣ್ಣಿಗೆ ಅಪ್ಸರೆಯಂತೆ ಕಾಣಿಸುತ್ತಾರೆ, ಇನ್ನು ಕೆಲವರು ಕೆಲವರ ಕಣ್ಣಿಗಷ್ಟೇ ಸುಂದರವಾಗಿ ಕಾಣಿಸುತ್ತಾರೆ. ಆದರೆ ಚಂದ್ರಿಕಾ ಎಲ್ಲರ ಕಣ್ಣಿಗೂ ಸುಂದರವಾಗಿ ಕಾಣಿಸುತ್ತಾ ಇದ್ದಳು. ಊರಲ್ಲಿ ಅವಳ ಸೌಂದರ್ಯವನ್ನು ನೋಡಿ ಗೆಳತಿಯರು, ಚಂದ್ರಿಕಾ ನೀನು ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋದರೆ ಪಕ್ಕಾ ಹೀರೋಯಿನ್ ಆಗ್ತೀಯ ಕಣೆ ಅಂದಿದ್ದು ಉಂಟು. ಕಾಲೇಜು ಓದುತ್ತಿದ್ದ ಚಂದ್ರಿಕಾ ಅಪ್ಪ ಅಮ್ಮನಿಗೆ ಒಬ್ಬಳೇ ಮುದ್ದಿನ ಮಗಳಾಗಿದ್ದಳು. ಹೂವು ಇದ್ದ ಕಡೆ ಜೇನು ಬರುವುದು ಸಾಮಾನ್ಯ. ಹಾಗೆಯೇ ಚಂದ್ರಿಕಾ ಸೌಂದರ್ಯ ನೋಡಿ ಅವಳನ್ನ ಹೇಗಾದರೂ ಮಾಡಿ ಪಟಾಯಿಸಬೇಕು ಅಂದುಕೊಂಡ ಹುಡುಗರೇ ಹೆಚ್ಚು. ಒಮ್ಮೊಮ್ಮೆ ಅವಳ ಸೌಂದರ್ಯ ಅವಳ ನೋವಿಗೂ ಕಾರಣವಾಗಿತ್ತು. ಏಕೆಂದರೆ ಅವಳನ್ನು ಮಾತನಾಡಿಸಲು ಮನೆ ಗೇಟಿನವರೆಗೂ ಬರುತ್ತಿದ್ದರು ಕೆಲವು ಹುಡುಗರು. ನೆಮ್ಮದಿಯಾಗಿ ಅಂಗಡಿಗೆ ಹೋಗಿ ಏನಾದರೂ ತರಬೇಕೆಂದರೂ ಹುಡುಗರ ಕಾಟ. ಇದನ್ನೆಲ್ಲ ನೋಡಿ ಬೇಸತ್ತಿದ್ದ ಅವಳು, ನಾನು ಕುರೂಪಿಯಾಗಿ ಹುಟ್ಟಬಾರದಿತ್ತೇ ದೇವರೇ ಎಂದು ಕೇಳುತ್ತಿದ್ದಳು. ನೆಮ್ಮದಿಯಾಗಿ ಬದುಕುತ್ತಿದ್ದೇನೆ ದೇವರ ಬಳಿ ಬೇಡಿಕೆ ಇಡುತ್ತಿದ್ದಳು. ಎಷ್ಟೇ ಕುರೂಪಿಯಾದರೂ, ಸೌಂದರ್ಯ ಇದ್ದರೂ, ವಿಕಲಚೇತನರಾದರೂ ಜೀವನದಲ್ಲಿ ಒಮ್ಮೆಯಾದರೂ ಪ್ರೀತಿಯ ಆಸೆ ಹುಟ್ಟಿರುತ್ತದೆ. ಆ ಪ್ರೀತಿಯನ್ನು ಕೆಲವರು ಹುಟ್ಟಿದಾಗಲೇ ಸಾಯಿಸುತ್ತಾರೆ. ಇನ್ನು ಕೆಲವರು ಮನದಲ್ಲಿ ಪುಟ್ಟ ಮನೆ ಕಟ್ಟಿ ಬೆಟ್ಟದಷ್ಟು ನಿರೀಕ್ಷೆ ಇಟ್ಟು ಇಷ್ಟದ ಹುಡುಗ ಹುಡುಗಿಗಾಗಿ ಕಾಯುತ್ತಿರುತ್ತಾರೆ. ಚಂದ್ರಿಕಾಗೆ ಎಷ್ಟೇ ಹುಡುಗರು ಕಾಟ ಕೊಟ್ಟರೂ ಅವಳ ವಯೋಸಹಜ ಆಸೆಗಳು, ಆಕರ್ಷಣೆಗಳು, ಕನಸುಗಳು ಒಬ್ಬ ಹುಡುಗನನ್ನು ಹುಡುಕುತ್ತಿದ್ದವು. ದುಡುಕಿ ತಪ್ಪು ಮಾಡಬಾರದೆಂದು ಎಲ್ಲ ಆಸೆಯನ್ನು ಮನಸ್ಸಿನಲ್ಲಿಯೇ ಇಟ್ಟು ಕಾಣದ ಅವನ ಮುಖ ಕಲ್ಪನೆಯಲ್ಲಿ ನೆನೆದು ತಲೆದಿಂಬನ್ನು ಜೋರಾಗಿ ತಬ್ಬಿಕೊಂಡು ಕನಸಿಗೆ ಜಾರುತ್ತಿದ್ದಳು. ಒಂದು ದಿನ ಅಪ್ಪ ಅಮ್ಮ ದೂರದ ಅಜ್ಜಿ ಮನೆಗೆ ಹೋಗಿದ್ದರು. ಅಡುಗೆ ಮಾಡೋದು ಚಂದ್ರಿಕಾಗೆ ಆಲಸ್ಯವಾಗಿತ್ತು. ಏಕೆಂದರೆ ಅವಳು ಮೊಬೈಲ್ನಲ್ಲಿ ಯಾವುದೋ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡಿದ್ದಳು. ಸುಲಭವಾಗಿ ಅಡುಗೆ ಸಿಕ್ಕರೆ ಕಷ್ಟಪಟ್ಟು ಅಡುಗೆ ಮಾಡುವ ಗೋಜಿಗೆ ಯಾರು ತಾನೇ ಹೋಗುತ್ತಾರೆ? ಇಷ್ಟವಿದ್ದ ಬಿರಿಯಾನಿಯನ್ನು ಬುಕ್ ಮಾಡಿದಳು. ಏನೂ ಕೆಲಸ ಮಾಡದೆ ಬಿಸಿ ಬಿಸಿ ಬಿರಿಯಾನಿ ಸಿದ್ಧವಾಗಿತ್ತು. ತಿಂದು ನಿದ್ರೆಗೆ ಜಾರಿದಳು. ಸಂಜೆ ಅಪ್ಪ ಅಮ್ಮ ಅಜ್ಜಿ ಮನೆಯಿಂದ ಬಂದರು. ಮರುದಿನ ಚಂದ್ರಿಕಾ ಕಾಲೇಜಿಗೆ ಹೋಗುವಾಗ ಕಾರಿನಲ್ಲಿ ಒಬ್ಬ ಹಾರ್ನ್ ಮಾಡಿ ಹಾಯ್ ಹೇಳುತ್ತಾ ಹೋದನು. ಅವನ ಮುಖ ಮಂಜಿನ ಪರದೆಯಲ್ಲಿ ನೋಡಿದಂತಾಯಿತು. ಯೋಚಿಸುತ್ತಾ ಮುಂದೆ ಸಾಗಿದಳು. ಸ್ವಲ್ಪ ದೂರ ಹೋದಾಗ, ಓಹ್, ನಿನ್ನೆ ಹೋಟೆಲ್ನಿಂದ ಫುಡ್ ಆರ್ಡರ್ ಕೊಡೋಕೆ ಬಂದು ಛತ್ರಿ ಬಿಟ್ಟು ಮತ್ತೆ ತೆಗೆದುಕೊಂಡು ಹೋಗಿದ್ದು ಅವನೇ ಅಲ್ಲವೇ? ಉತ್ತರ ಸ್ಪಷ್ಟವಾಗಿರಲಿಲ್ಲ. ಸಂಜೆ ಕಾಲೇಜು ಬಿಟ್ಟು ಬಂದಾಗ ಬೆಳಿಗ್ಗೆ ನೆನಪನ್ನು ಬಿಟ್ಟಿರಲಿಲ್ಲ. ಹಾಗೆ ಕೊರೆಯುತ್ತಿದ್ದ ಪ್ರಶ್ನೆಗೆ ಬೆಳಿಗ್ಗೆ ಕಾರಿನಲ್ಲಿ ಹಾರ್ನ್ ಮಾಡಿದ್ದು ನೀವೇನಾ ಎಂದು ಹಿಂದಿನ ದಿನ ಬಂದಿದ್ದ ನಂಬರಿಗೆ ಮೆಸೇಜ್ ಕಳುಹಿಸಿದಳು.
ಅದನ್ನು ನೋಡಿ ಆ ಡೆಲಿವರಿ ಬಾಯ್ ಹೌದು ಎಂದು ಪ್ರತಿಕ್ರಿಯೆ ಕಳುಹಿಸಿದರು. It's okay ಎಂದು ಸುಮ್ಮನೆ ಆಗಿದ್ದಳು ಚಂದ್ರಿಕಾ. ಮರುದಿನದಿಂದ ಒಂದೊಂದೇ ಸಂದೇಶ ಬರಲು ಶುರುವಾಯಿತು. ಯಾವುದಕ್ಕೂ ಪ್ರತಿಕ್ರಿಯೆ ನೀಡದೆ ಸುಮ್ಮನಾಗಿದ್ದಳು. ಒಂದು ದಿನ ಇವಳು ನಡೆದುಕೊಂಡು ಕಾಲೇಜಿಗೆ ಹೋಗುವಾಗ ಒಂದು ಬೈಕ್ ಪಕ್ಕದಲ್ಲಿ ಬಂದು ನಿಂತಿತು. ಯಾರೆಂದು ಮುಖ ನೋಡಿದರೆ ಮತ್ತೆ ಡೆಲಿವರಿ ಹುಡುಗ. ನಾನು ಅದೇ ದಾರಿಯಲ್ಲಿ ಹೋಗುತ್ತಾ ಇದ್ದೇನೆ ಬಾ ಎಂದಾಗ ಅಷ್ಟಕ್ಕೂ ನೀನು ಯಾರು ಗೊತ್ತಿಲ್ಲ, ಇದೆಲ್ಲ ಇಷ್ಟ ಆಗಲ್ಲ ನೋಡು ಎಂದು ಜೋರಾಗಿ ಹೇಳಿದಳು. ಸಂಜೆ ಮನೆಗೆ ಬಂದು ಯೋಚಿಸಿದಾಗ ನಾನು ಯಾಕೆ ಅವನನ್ನು ಇಷ್ಟೊಂದು ದ್ವೇಷಿಸುತ್ತಿದ್ದೇನೆ, ಅವನು ತಪ್ಪು ಅನ್ನುವಂಥ ಮಾತುಗಳು ಕೇಳಿಲ್ಲವಲ್ಲ ಎಂದುಕೊಂಡು I am sorry ಎಂದು ಮೆಸೇಜ್ ಕಳುಹಿಸಿದಳು. ಅಲ್ಲಿಂದ ಹೀಗೆ ಸಂದೇಶಗಳು ಶುರುವಾದವು. ಅವನ ಹೆಸರು ಶರತ್. ಅವನ ಬಗ್ಗೆ ಹೇಳಬೇಕೆಂದರೆ ಅವನು ಮಾಡಿದ ಕೆಲಸವೇ ಇಲ್ಲ. ಗ್ಯಾರೇಜ್, ಗಾರೆ ಕೆಲಸ, ಹೋಟೆಲ್, ಪೇಂಟಿಂಗ್, ವೆಲ್ಡಿಂಗ್ ಹೀಗೆ ಎಲ್ಲ ತರಹದ ಕೆಲಸ ಮಾಡಿ ಗೆಳೆಯರನ್ನು ಸಂಪಾದಿಸಿದ್ದ. ಅವರ ಬಳಿ ತರತರದ ಕಾರ್, ಬೈಕ್ ತಂದು ಹುಡುಗಿಯರನ್ನು ಬಲೆಗೆ ಬೀಳಿಸಿಕೊಳ್ಳುತ್ತಿದ್ದ. ಹೇಳಿಕೊಳ್ಳುವಂತಹ ಸೌಕರ್ಯವೇನೂ ಇರಲಿಲ್ಲ. ಆದರೂ ಚಂದ್ರಿಕಾಗೆ ಅವನು ಇಡುತ್ತಿದ್ದ ವಾಟ್ಸಪ್ ಡಿಪಿ ಮತ್ತು ತರುತ್ತಿದ್ದ ಕಾರು ಬೈಕಲ್ಲಿ ಸುತ್ತಾಟ ಅವನನ್ನು ಹೀರೋ ಆಗುವಷ್ಟು ಕನಸು ಅವಳನ್ನು ಕರೆದುಕೊಂಡು ಹೋಗುತ್ತಿತ್ತು. ಹಾಗೆ ಅದು ಮುಂದುವರೆದು ಪ್ರೀತಿಗೂ ತಿರುಗಿತು. ಚಂದ್ರಿಕಾ ಗೆಳತಿಯರು ಅವನು ಸರಿ ಇಲ್ಲ ಕಣೆ, ತುಂಬಾ ಹುಡುಗೀರಿಗೆ ಮೋಸ ಮಾಡಿದ್ದಾನೆ ಎಂದರೂ ಸಹ ಕೇಳಲಿಲ್ಲ. ಎಣ್ಣೆಯ ನಶೆ ಏರುವ ಮೊದಲು ಕುಡಿತ ತಪ್ಪು ಅಂತ ಹೇಳಬಹುದು. ಕುಡಿದು ನಶೆ ಇಳಿದ ಮೇಲೆ ಕುಡಿತ ತಪ್ಪು ಎನ್ನಬಹುದು. ಆದರೆ ಕುಡಿತದ ನಶೆ ಇರುವಾಗ ಯಾವ ಕುಡುಕರೂ ಅದನ್ನು ಕೆಟ್ಟದ್ದು ಎಂದು ಹೇಳುವುದಿಲ್ಲ. ಹಾಗೆಯೇ ಚಂದ್ರಿಕಾಗೆ ಏರಿದ ಪ್ರೀತಿಯ ನಶೆಯಲ್ಲಿ ಅವನು ಕೆಟ್ಟವನೆಂದು ಅನಿಸುತ್ತಿರಲಿಲ್ಲ. ಕಾಲೇಜಿಗೆ ಚಕ್ಕರ್ ಹಾಕಿ ಅವನ ಜೊತೆ ಸುತ್ತಾಡಲು ಜೋರಾದವು. ಒಂದು ದಿನ ಈ ವಿಷಯ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ತಿಳಿಯಿತು. ಅದನ್ನು ಚಂದ್ರಿಕಾ ಬಳಿ ಕೇಳಿದರು. ನಾನು ಆ ಥರ ತಪ್ಪು ಮಾಡ್ತಾ ಇಲ್ಲ ಅಮ್ಮ, ನನ್ನ ಮೇಲೆ ನಂಬಿಕೆ ಇಲ್ವಾ ಅಪ್ಪ ಎಂದು ಬಾಡಿದ ಮುಖದಲ್ಲಿ ಹೇಳಿದಳು. ಮಗಳ ಮುಖ ನೋಡಿದರೆ ನಮ್ಮ ಮಗಳು ತಪ್ಪು ಮಾಡಿಲ್ಲ, ನಾವು ಸುಮ್ಮನೆ ಮಗಳನ್ನು ಪ್ರಶ್ನೆ ಮಾಡಿ ಅವಳ ನೆಮ್ಮದಿ ಹಾಳು ಮಾಡುತ್ತಿದ್ದೇವೆ ಎನಿಸಿ ಆ ವಿಷಯವನ್ನು ಅಲ್ಲಿಗೆ ಬಿಟ್ಟರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.